ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. P M M V Y ಬಗ್ಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. P M V Y nic dot in login ಅಂತ ಹಾಕಿ ಎರಡನೇದ್ರ ಮೇಲೆ ಸೆಲೆಕ್ಟ್ ಮಾಡಿ, ಅದು ಡೌನ್ಲೋಡಿಗೆ ಡೈರೆಕ್ಟಾಗಿ ಎರಡನೇದ್ರ ಮೇಲೆ ಸೆಲೆಕ್ಟ್ ಮಾಡಿದ್ರೆ ಡೈರೆಕ್ಟಾಗಿ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿದೆ P M M V Y ಆ್ಯಪಲ್ಲಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅದರ ಮೇಲೆ ಡೌನ್ಲೋಡ್ ಅಗೇನ್ ಅಂತ ಕೇಳುತ್ತೆ. ಡೌನ್ಲೋಡ್ ಅಗೇನ್ ಅಂತ ಕೇಳಿದ ಮೇಲೆ ಅದ್ರ ಮೇಲೆ ಡೌನ್ಲೋಡ್ ಆಗ್ತಾ ಇರುತ್ತೆ. ಡೌನ್ಲೋಡ್ ಆದ ಮೇಲೆ ತದನಂತರದಲ್ಲಿ ಅದ್ರ ಮೇಲೆ ಏನು ಮಾಡಬೇಕು, ಮತ್ತು ಅದು ಇನ್ಸ್ಟಾಲ್ ಅಂತ ಕೇಳುತ್ತೆ. ವೆಯ್ಟ್ ಮಾಡೋಣ ಸ್ವಲ್ಪ. ಸೊ ಇನ್ಸ್ಟಾಲ್ ಅಂತ ಕೇಳುತ್ತೆ. ಇನ್ಸ್ಟಾಲ್ ಅಂತ ಕೇಳಾದ್ಮೇಲೆ ಅದ್ರ ಮೇಲೆ ನಾವು ಮತ್ತೆ ಫೈಲ್ ಡೌನ್ಲೋಡ್ ಆಗಿದೆ. ಸೊ ಈಗ ಏನು ಮಾಡಬೇಕು, ಓಪನ್ ಮಾಡಬೇಕು. ಓಪನ್ ಆದಮೇಲೆ P M V Y do you want to install ಅಂತ ಹೌದು ಅಂತ ಕೇಳ್ಕೊಟ್ಟಿದ್ದೀನಿ. ಇನ್ಸ್ಟಾಲ್ ಅಂತ ಕೊಟ್ಟಿದ್ದೀನಿ. ಇನ್ಸ್ಟಾಲ್ ಆಗ್ತಾಯಿದೆ. ಸೊ ಇದು ಇನ್ಸ್ಟಾಲ್ ಆದಮೇಲೆ ಆ್ಯಪ್ ಇನ್ಸ್ಟಾಲ್ ಆಯಿತು. ಆ್ಯಪ್ ಇನ್ಸ್ಟಾಲ್ ಆಗಿ ಕೆಲವೊಂದು ವೈರಸ್ ಎಲ್ಲ ಸ್ಕ್ಯಾನ್ ಮಾಡುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಓಕೆ, ಹಾಗೆ ಆಮೇಲೆ ಮತ್ತು ಇದನ್ನು ಅದೇ ಟೈಪೇ ಡೌನ್ಲೋಡ್ ಮಾಡಿದ್ರೂ ಅದೇ ಟೈಪೇ ನಾವು ಇದನ್ನು ಹಾಕಬೇಕು, ಪಾಸ್ವರ್ಡು ಹಾಕಬೇಕು. ಮತ್ತು ನಾವು ಮೊಬೈಲ್ ವೆರಿಫಿಕೇಷನ್ ಕೇಳುತ್ತೆ, ಮೊಬೈಲ್ ವೆರಿಫಿಕೇಷನು ನಾವು ಹಾಕಬೇಕು. ಸೊ ಯೂಸರ್ I D ಕೇಳುತ್ತೆ, ಯೂಸರ್ I D ಮೇಲೆ ಒ ಟಿ ಪಿ ಕೇಳುತ್ತೆ, ಒ ಟಿ ಪಿ ಬರುತ್ತೆ ನಮ್ಮ ಮೊಬೈಲ್ಗೆ, ಅದನ್ನು ಕೇಳು. ಸೊ ಇಲ್ಲಿ ಅದು ಪೇಜ್ ಓಪನ್ ಮಾಡಿಕೊಂಡೆ, ಡಾಟಾ ಎಂಟ್ರಿ ಪೇಜ್ ಓಪನ್ ಮಾಡಿಕೊಂಡೆ. ಇಲ್ಲಿ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇದೆ. ಫಸ್ಟ್ ಒನ್ ಬೆನಿಫಿಷರಿ ರಿಜಿಸ್ಟ್ರೇಷನ್ ಇದೆ, enrol self registered beneficiary, due list of potential beneficiary from Poshan Tracker ಇದ್ದದು ಹೊಸದು ಬಿಟ್ಟಿದ್ದಾರೆ. Check facial recognition through Poshan Tracker of pre registered beneficiary ಅಂತ ಇದೆ. ಅಪ್ಡೇಟ್ ಚೈಲ್ಡ್ ಬರ್ತ್ ಇಮ್ಯುನೈಸೇಷನ್ ಗೊತ್ತಿರುತ್ತೆ, ಇಮ್ಯುನೈಸೇಷನ್ ಇದೆ ಅಪ್ಡೇಟ್ ಮಾಡಬೇಕು. Case closure, A W W ASHA worker add ಮಾಡೋಕ್ಕಿದ್ರೆ, ಮತ್ತು add Aadhaar against pre registered beneficiary, Aadhaar ಇಲ್ಲದೆ ಹೋದರೆ ಅದನ್ನು ಆಧಾರ್ನ ಆ್ಯಡ್ ಮಾಡಬೇಕು ಅಂತ. ಇದಿಷ್ಟು ಕಂಪ್ಲೀಟ್ ಡೀಟೇಲ್ ಇದೆ. ಕೆಲವೊಂದು ಸರ್ಚ್ ಡೀಟೇಲ್ಸ್ ಅನ್ನೋದು ಇರುತ್ತೆ. ಸೊ ಅದಿಷ್ಟು ಇರುತ್ತೆ. ಸೊ ಇಲ್ಲಿ ನಾನು ಕೊಟ್ಟಾಗ ನನ್ನಲ್ಲಿ ಯಾವುದೇ ರೀತಿಯಾದ ಫಲಾನುಭವಿ ಇರಲಿಲ್ಲ. ಸೊ ಅದು ಹಾಗೆ ಬಿಟ್ಟಿದ್ದೀನಿ. ಬಟ್ ನಾನಿಲ್ಲಿ ಫಲಾನುಭವಿ ಬಂದಾಗ ಅಥವಾ ಬೇರೆಯವ್ರದ್ದು ನಾನು ಮಾಡಿದಾಗ ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ. ಕೆಲವೊಂದು ಹೊಸದೆಲ್ಲ ಬಿಟ್ಟಿದ್ದಾರೆ. Due list of potential beneficiary from Poshan Tracker, ಅದೇನಾರು open ಆಯಿತು, ಅದು ಏನಿತ್ತು ಅಂತ ಹೇಳಿದ್ರೆ ಗೊತ್ತಾದರೆ ನಂಗೆ ಗೊತ್ತಾಗುತ್ತೆ, ಫಲಾನುಭವಿ ಇದ್ದರೆ ಮಾತ್ರ ಗೊತ್ತಾಗುತ್ತೆ. ಸೊ ಅದಿದ್ದರೆ ನಿಮಗೆ ತೋರಿಸ್ಕೊಡ್ತೀನಿ. ಏನಾದ್ರು ಸಮಸ್ಯೆ ಇದ್ದಲ್ಲಿ ಕೇಳಿ ನೋಡೋಣ, ಅದನ್ನು ಆದಷ್ಟು ಸರ್ಚ್ ಮಾಡಿ ನಾನು ನಿಮಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದಿಷ್ಟು ಪಿ ಎಮ್ ವಿ ವೈದು ಆಯಿತು. ನಾವು ಇದನ್ನು ಡೌನ್ಲೋಡ್ ಮೂಲಕವಾಗಿ ಎಫ್ ಆರ್ ಎಸ್ ಮಾಡ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಸೊ ಇಲ್ಲಿ ಯಾವುದೂ ಇಲ್ಲೋದ್ರಿಂದ ನಾನು ಯಾವುದೂ ತೋರ್ಸೋಕ್ಕಾಗ್ತಿಲ್ಲ ಏನು ಇದು ಎಫೆಕ್ಟ್ ಅಂತ ಹೇಳಿ. ಸೊ ಇದಿಷ್ಟು ಮಾಹಿತಿ ನಿಮಗೆ ಉಪಯುಕ್ತವಾದ ಪಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸುತ್ತಾ, ಮತ್ತು ನಾನು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye.